ಅಮನ್ ನಮ್ಮ ಕಥೆಯ ಕಥಾನಾಯಕ. ಈತ ಓದಿದ್ದೆಲ್ಲ ಫಾರಿನಲ್ಲಾದರೂ ಈಗ ಕೆಲಸ ಮಾಡ್ತಿರೋದು ಮಾತ್ರ ಡೆಲಿವರಿ ಬಾಯ್ ಆಗಿ. ಅರೆ, ಫಾರಿನಲ್ಲಿ ಓದಿದ್ರು ಬೆಂಗಳೂರಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡ್ತಾ ಇದ್ದಾನ ಅಂತ ನೀವೆಲ್ಲ ಆಶ್ಚರ್ಯ ಆಗ್ಬೋದು. ಅದೇ ವಿಧಿಯ ಆಟ. ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದ್ರೂ ಒಂದು ಸಲ ದಿಢೀರಂತ ಕುಸಿಲೇಬೇಕು. ಯಾಕೆಂದರೆ ಜೀವನದಲ್ಲಿ ನಾವು ಎಣಿಸಿದಾಗ ಒಂದು ಆಗಲ್ಲ ಅಲ್ವಾ? ಹೌದು, ಈ ಥರದ ಒಂದು ಸಿಚುವೇಶನ್ನಿಂದ ಅಮನ್ ತನ್ನ ಊರನ್ನು ಬಿಟ್ಟು ಎಲ್ಲವನ್ನೂ ಬಿಟ್ಟು ಬೆಂಗಳೂರಿಗೆ ಬಂದು ಒಂದು ಪುಟ್ಟ ರೂಮ್ ಮಾಡಿಕೊಂಡು ಡೆಲಿವರಿ ಬಾಯ್ ಕೆಲಸ ಮಾಡ್ತಿದ್ದಾನೆ. ಇದ್ರ ಹಿಂದೆ ಕಾರಣ ಇದ್ದರೂ ಕೂಡ ಆತ ಯಾರಿಗೂ ಇದನ್ನು ಹೇಳಲ್ಲ. ಹಾಗೆ ಬೆಂಗಳೂರಲ್ಲಿ ರೂಮ್ ಮಾಡ್ಕೊಂಡಿದ್ದಾನಂದರೆ ಅವನೊಬ್ಬನೇ ಇಲ್ಲ, ಅವನ ಜೊತೆ ಅವನ ಕ್ಲೋಸ್ ಫ್ರೆಂಡ್ ಸೂರ್ಯ ಕೂಡ ಇದ್ದಾನೆ. ಬೆಂಗಳೂರಿಗೆ ಬಂದಾಗಿಂದ ಇವನಿಗೆ ಪರಿಚಯ ಆಗಿದ್ದು ಸೂರ್ಯ. ಅವತ್ತಿಂದ ಇವತ್ತಿನವರೆಗೂ ಮೂರು ವರ್ಷಗಳ ಕಾಲ ಸೂರ್ಯನ ಜೊತೆನೇ ಇವನು ತಮ್ಮ ರೂಮ್ನ ಶೇರ್ ಮಾಡ್ಕೊಂಡಿದ್ದ. ಇಬ್ಬರೂ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡಿರ್ತಾರೆ. ಟೈಮ್ ಸಿಕ್ಕಾಗ ಬೈಕ್ ಟ್ಯಾಕ್ಸಿ ಕೂಡ ಮಾಡ್ತಿರ್ತಾರೆ. ಯಾಕೆಂದರೆ ಬೆಂಗಳೂರಿನಲ್ಲಿ ದುಡಿಯೋಕ್ಕೆ ತುಂಬ ದಾರಿಗಳಿದೆ. ಡೆಲಿವರಿ ಕೆಲಸ ಇವ್ರಿಗೆ ಇಷ್ಟ ಇರೋದ್ರಿಂದ ಒಂದ್ಸಲಿ ಫುಡ್ ಡೆಲಿವರಿ, ಇನ್ನೊಂದು ಸಲ ಗ್ರೋಸರಿ ಡೆಲಿವರಿ, ಇನ್ನೊಂದು ಸಲ ಬೈಕ್ ಟ್ಯಾಕ್ಸಿ, ಹೀಗೆ ಅವರಿಗೆ ಯಾವ ಟೈಮಲ್ಲಿ ಯಾವ್ದು ಇಷ್ಟ ಆಗುತ್ತೋ ಆ ಕೆಲಸ ಮಾಡಿಕೊಂಡು ತಮ್ಮ ಜೀವನನ ಸಾಗಿಸ್ತಾಯಿದ್ರು. ಜೀವನಕ್ಕೇನೂ ಕಷ್ಟ ಇರಲಿಲ್ಲ, ಹಂಗೋ ಹಿಂಗೋ ದುಡ್ಡು ಸಿಗ್ತಾಯಿತ್ತು. ತಮ್ಮ ಜೀವನನ ಆನಂದದಿಂದ ಕಳೀತಾಯಿದ್ರು. ಅಮನ್ ಸೂರ್ಯನ ಜೊತೆ ಮೂರು ವರ್ಷದಿಂದ ಇದ್ದರೂ ಕೂಡ ತನ್ನ ಫ್ಯಾಮಿಲಿ ಬಗ್ಗೆ ಅಥವಾ ತಮ್ಮ ರಿಲೇಷನ್ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಸೂರ್ಯ ಕೇಳಲೇ ಇಲ್ಲ ಕೂಡ. ಆದರೆ ಸೂರ್ಯ ಆ ಥರ ಅಲ್ಲ, ಎಲ್ಲನೂ ವಟವಟ ಅಂತ ಮಾತಾಡ್ತಿರ್ತಾನೆ. ಅವನ ಇಡೀ ಫ್ಯಾಮಿಲಿ ವಿಷಯನ ಅಮನ್ ಹತ್ರ ಹೇಳಿರ್ತಾನೆ. ಸೂರ್ಯ ಬೆಂಗಳೂರಿಗೆ ಬಂದಮೇಲೆ ಒಂದು ಹುಡುಗಿನ ಇಷ್ಟಪಡ್ತಿದ್ದಾಳೆ, ಅದು ಅಮನ್ ಕೂಡ ಗೊತ್ತಿತ್ತು. ಅಮನ್ಗೆ ಟೈಮ್ ಪಾಸ್ ಅಂದರೆ ಇವರಿಬ್ಬರೇ ನೋಡಿ. ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಇವರು ಹತ್ತತ್ತು ನಿಮಿಷಕ್ಕೂ ಜಗಳ ಆಡೋದನ್ನು ನೋಡಿ ಖುಷಿ ಪಡ್ತಾ ಇದ್ದ. ಆದರೆ ಅವನಿಗೆ ಚೆನ್ನಾಗಿ ಗೊತ್ತಿತ್ತು, ಪ್ರೀತಿ ಇರೋ ಕಡೆ ಜಗಳ ಇದ್ದೇ ಇರುತ್ತೆ, ಇದೆಲ್ಲ ಒಂದು ಐದು ಹತ್ತು ನಿಮಿಷದಲ್ಲಿ ಸರಿಯಾಗತ್ತೆ ಅಂತ. ಅದು ಹಾಗೆ ಕೂಡ ಆಗ್ತಿತ್ತು. ಸೂರ್ಯ ಪ್ರೀತಿ ಮಾಡೋ ಹುಡುಗಿ ಹೆಸರು ಅಮೃತ. ಅವಳು ಒಂದು ಮೆಡಿಕಲಲ್ಲಿ ಕೆಲಸ ಮಾಡ್ತಿದ್ಲು. ವಾರ ಎಲ್ಲ ಕಷ್ಟಪಡಿ ದುಡಿತಿದ್ದ ಇವು ಮೂರು ಜನರು ವೀಕೆಂಡಲ್ಲಿ ರೂಮಲ್ಲಿ ಸೇರ್ತಾಯಿದ್ರು. ವೆರೈಟಿ ವೆರೈಟಿ ಅಡುಗೆ ಮಾಡಿ ಊಟ ಮಾಡೋದು, ಮೂವೀಸ್ಗೆ ಹೋಗೋದು, ಹೀಗೆ ಇವರ ದಿನಚರಿ ಹೀಗಾಗಿತ್ತು. ಅವರೆಷ್ಟೇ ಕಷ್ಟ ಇದ್ದರೂ ಸಂಡೇ ವರ್ಕ್ ಮಾಡ್ತಿರ್ಲಿಲ್ಲ. ಅವ್ರಿಗೋಸ್ಕರ ಅವರು ಟೈಮನ್ನು ಇಟ್ಕೊತಿದ್ರು. ನಾವು ದುಡಿತಿರೋದೇ ಲೈಫನ್ನು ಸ್ಯಾಟಿಸ್ಫೈ ಆಗಿ ಇಟ್ಕೊಳ್ಳೋಕ್ಕೆ, ಅದನ್ನು ಬಿಟ್ಟು ಎರಡು ಕಾಸಿಗೋಸ್ಕರ ಸಂಡೇ ಕೂಡ ನಾವು ದುಡಿಯೋದು ತಪ್ಪು ಅಂತ ಅವ್ರ ಭಾವನೆ ಆಗಿತ್ತು. ಹೀಗೆ ವಾರ ಎಲ್ಲ ದುಡಿಯೋದು, ವೀಕೆಂಡ್ ಆದರೆ ಎಂಜಾಯ್ ಮಾಡೋದು, ಇದು ಇವರ ರುಟೀನ್ ಆಗಿತ್ತು. ಒಂದು ಭಾನುವಾರ ಸಂಜೆ ಅಮನ್, ಸೂರ್ಯ ಮತ್ತು ಅಮೃತ ಕನ್ನಡ ಚಿತ್ರ ನೋಡೋಕ್ಕೆ ಹೋಗಿದ್ರು. ಆಗ್ತಾನೇ ರಿಲೀಸ್ ಆಗಿದ್ದ ಒಂದು ಹಾರರ್ ಮೂವಿ. ಅಮನ್ ಬೇಡ ಬೇಡ ಅಂದರೂ ಸೂರ್ಯ ಮತ್ತು ಅಮೃತ ಅವನ್ನ ಫೋರ್ಸ್ ಮಾಡಿ ಕರ್ಕೊಂಡೋದ್ರು. ಅಮನ್ಗೆ ಹಾರರ್ ಮೂವಿ ನೋಡಿದ್ರೆ ಆಗಲ್ಲ, ಈ ದೆವ್ವ ಭೂತ ಇದೆಲ್ಲ ಅವನಿಗೆ ಇಷ್ಟ ಆಗಲ್ಲ, ತುಂಬ ಭಯ ಪಡ್ತಿದ್ದ. ಆದರೂ ಸೂರ್ಯ ಅವನ್ನ ಫೋರ್ಸ್ ಮಾಡಿ ಕರ್ಕೊಂಡು ಹೋದ. ನಾನಿದ್ದೀನಿ ಬಾರೋ, ನೀನು ಯಾಕೆ ಹೆದರ್ಕೊಳ್ತೀಯ, ಯಾವ್ದಾದ್ರು ದೆವ್ವ ಸೀನ್ ಬಂದಾಗ ಕಣ್ಮುಚ್ಕೋ, ನನ್ನ ಗಟ್ಟಿಯಾಗಿ ಹಿಡ್ಕೋ, ನಿಂಗೇನೂ ಭಯ ಆಗಲ್ಲ ಅಂತ ಧೈರ್ಯ ತುಂಬಿ ಟಿಕೆಟ್ ಕೌಂಟ್ರ್ ಬಳಿ ಕರ್ಕೊಂಡು ಹೋಗ್ತಾನೆ. ಟಿಕೆಟ್ ಕೌಂಟ್ರ್ ಬಳಿ ತುಂಬಾ ಜನ, ನೂಕು ನುಗ್ಲು ಕೂಡ. ಸಿನಿಮಾ ಸೂಪರ್ ಹಿಟ್ ಆಗಿತ್ತು, ಅದಕ್ಕಾಗಿ ಕ್ರೌಡ್ ತುಂಬಾ ಜಾಸ್ತಿನೇ ಇದ್ದರು. ಇದನ್ನು ನೋಡಿದ ಅಮನ್ ಸೂರ್ಯಂಗೆ ಹೇಳ್ತಾನೆ, ಸೂರ್ಯ ನೀನು ಅಮೃತ ಟಿಕೆಟ್ ತಗೋತಾ ಇರಿ, ನಾನು ತಿನ್ನೋಕ್ಕೇನಾದರೂ ತಗೊಂಡು ಇಟ್ಕೊತೀನಿ, ಒಳಗಡೆ ಬನ್ನಿ ಮೀಟ್ ಆಗೋಣ ಅಂತ. ಆ ನೂಕು ನುಗ್ಲಲ್ಲೂ ಅವ್ರು ಹೊರಗಡೆ ಬಂದು ಪಾಪ್ಕಾರ್ನ್ ಜ್ಯೂಸ್ ತಗೊಂಡು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ. ಕೊನೆಗೆ ಟಿಕೆಟ್ ಸಿಕ್ಕಿ ಸಿನಿಮಾ ಸ್ಟಾರ್ಟ್ ಕೂಡ ಆಯಿತು. ಸಿನಿಮಾ ಸ್ಟಾರ್ಟ್ ಆಗಿದ್ರಿಂದ ಎಂಡ್ವರೆಗೂ ಅಮನ್ ತನ್ನ ಕಣ್ಣನ್ನು ತೆಗಿಲೇ ಇಲ್ಲ. ಕಿವಿಗೆ ಹೆಡ್ಫೋನ್ ಹಾಕೊಂಡು ಅಲ್ಲೇ ಮಲಗಿದ್ದ. ಇದನ್ನು ನೋಡಿದ ಸೂರ್ಯ ಮತ್ತು ಅಮೃತ ಇವ್ನು ನೋಡಿ ನಗ್ತಾ ಇದ್ರು. ಸಿನಿಮಾ ಆದಮೇಲೆ ಅಮನ್ನ ಎಬ್ಸ್ಕೊಂಡು ಸೂರ್ಯ ಬಂದ. ಅದಕ್ಕೆ ಅಮೃತ ಕೇಳಿದ್ರು, ಅಮನ್ ಸಿನಿಮಾ ಹೇಗಿತ್ತೋ, ಚೆನ್ನಾಗಿತ್ತಾ ಅಂತ. ಅದಕ್ಕೆ ಅಮನ್ ಹೇಳ್ತಾ ಇದ್ದ, ವಾವ್ ಸೂಪರ್ ಆಗಿತ್ತು, ಫುಲ್ ಸಿನಿಮಾನ ನಾನು ಕಣ್ತುಂಬ ನೋಡಿದೆ ಅಂತ. ಇದನ್ನು ಕೇಳಿದ್ದಿಬ್ಬರು ನಗ್ತಾ, ನಿನ್ನಂಥ ಹೆದರು ಪುಕ್ಲನ್ನು ನಾನು ನೋಡಿಲ್ಲ ಅಂತ ಹೊರಗಡೆ ಬರ್ತಾಯಿದ್ರು. ಅಮನ್ ಹೇಳ್ತಾನೆ, ನಿದ್ದೆ ಮಾಡಿ ನನಗಂತೂ ತುಂಬ ಹಸುವಾಗ್ತದೆ, ಗಾಡಿ ಎಲ್ಲಾದರೂ ಸೈಡ್ಗೆ ಹಾಕು, ಊಟ ಮಾಡ್ಕೊಂಡೆ ಹೋಗೋಣ. ಇನ್ನು ಮನೆಗೆ ಹೋಗಿ ನಾವು ಅಡುಗೆ ಮಾಡಿ ಊಟ ಮಾಡೋದು ಎಷ್ಟೊತ್ತಿಗೂ, ನಾಳೆ ಬೇರೆ ಡ್ಯೂಟಿಗೆ ಮತ್ತೆ ಶುರು ಮಾಡಬೇಕು, ಅದೇ ಹಳೆ ಲೈಫ್, ಈಗಾದರೂ ಊಟ ಮಾಡ್ಕೊಂಡು ಹೋಗೋಣ, ರೂಮ್ಗೆ ಹೋಗಿ ಮಲಗಿದ್ರಾಯ್ತು ಅಂತ ಹೇಳ್ತಾನೆ. ಅದಕ್ಕೆ ಇಬ್ಬರು ಗಾಡಿ ಸೈಡ್ಗೆ ಹಾಕಿ ಫುಟ್ಪಾತ್ ಬಳಿ ಊಟಕ್ಕೆ ನಿಲ್ಲಿಸ್ತಾರೆ. ಮೂರು ಜನ ಊಟ ಮಾಡ್ತಿರ್ಬೇಕಾದ್ರೆ ಅಮನ್ಗೊಂದು ಕಾಲ್ ಬರುತ್ತೆ. ಆತ ರಿಸೀವ್ ಮಾಡಿ ಹಲೋ ಅಂತಾನೆ. ಆ ಕಡೆಯಿಂದ ಅಮನ್ ಹೇಗೋ ಇದೆಯಾ ಅಂತ ಕೇಳ್ತಾರೆ. ಅಮನ್ ವಾಯ್ಸ್ ಕೇಳಿದ ತಕ್ಷಣ ಅವನ ಮುಖದ ಭಾವನೆಗಳು ಬದಲಾಗತ್ತೆ. ಅಮನ್ ಕೋಪದಿಂದ ಹೇಳ್ತಾನೆ, ನೋಡು ನಾನು ನಿಂಗೆ ಸಾವಿರ ಸಲ ಹೇಳಿದ್ದೀನಿ, ನನ್ನನ್ನು ಕಾಂಟ್ಯಾಕ್ಟ್ ಮಾಡೋ ಟ್ರೈ ಮಾಡಬೇಡ ಅಂತ. ನಾನು ಯಾರ ಮಾತು ಕೇಳೋ ಪರಿಸ್ಥಿತಿನಿಲ್ಲ. ನನ್ನ ಜೀವನನ ನಾನು ಹೇಗೋ ಕಟ್ಕೊಂಡಿದ್ದೀನಿ, ನಾನು ಎಲ್ಲವನ್ನ ಬಿಟ್ಟು ಬದುಕ್ತಾ ಇದ್ದೀನಿ. ನನ್ನ ಲೈಫಿಗೆ ಮತ್ತೆ ಬಂದು ಡಿಸ್ಟರ್ಬ್ ಮಾಡಬೇಡಿ, ದಯವಿಟ್ಟು ನನ್ನ ದೂರ ಇರಿ ಅಂತ ಫೋನನ್ನು ಕಟ್ ಮಾಡ್ತಾನೆ. ಸೂರ್ಯಂಗೆ ಇದೇನು ಹೊಸದಾಗಿರಲಿಲ್ಲ, ಇವನು ತುಂಬ ಸಲ ಈ ಥರ ಕಾಲಲ್ಲಿ ಮಾತಾಡೋದನ್ನು ನೋಡಿದ್ದ. ಆದರೆ ಅಮೃತಂಗೆ ಹಾಗಲ್ಲ, ಇದು ಮೊದಲನೇ ಸಲ. ಅದಕ್ಕೆ ಅಮೃತ ಆಶ್ಚರ್ಯದಿಂದ ಕೇಳ್ತಾಳೆ, ಯಾರಮ್ಮನ್ ಯಾಕಾಗಿ ಮಾತಾಡ್ತಿದ್ಯಾ ಅಂತ. ಅದಕ್ಕೆ ಸೂರ್ಯ ತಡಿತಾನೆ, ಅದು ಅವನ ಪರ್ಸ್ನಲ್ ವಿಷಯ, ಅವನಾಗೆ ಹೇಳೋವರೆಗೂ ನಾವು ಕೇಳೋದು ತಪ್ಪು. ಅವನ ಲೈಫಲ್ಲಿ ಏನೋ ಆಗಿದೆ, ಅದನ್ನು ನಮ್ಮ ಹತ್ರ ಹೇಳ್ಕೋತಿಲ್ಲ, ಅದು ಹೇಳೋವರೆಗೂ ನಾವು ಸುಮ್ಮನೆ ಇರಬೇಕಷ್ಟೆ. ಯಾಕೆಂದರೆ ಕೆಲವು ವಿಷಯಗಳನ್ನ ನಾವು ಕೇಳಿದ್ರೆ ಅವ್ರ ಮನಸ್ಸಿಗೆ ತುಂಬ ನೋವಾಗುತ್ತೆ, ಮತ್ತೆ ಆ ವಿಷಯನ ಕೆದಕ್ದಂಗೆ ಆಗುತ್ತೆ. ಅದಕ್ಕೆ ನಾನು ಸುಮ್ಮನೆ ಇದ್ದೇನೆ, ಇದುವರೆಗೂ ಅವನ ಬಗ್ಗೆ ಏನನ್ನೂ ಕೇಳಿಲ್ಲ, ಅವನು ಕೂಡ ಇದ್ರ ಬಗ್ಗೆ ಏನೂ ಮಾತಾಡಿಲ್ಲ. ಅದಕ್ಕೆ ಅಮೃತ ಹೇಳ್ತಾಳೆ, ಹಾಗಲ್ಲ ಸೂರ್ಯ, ಅವ್ನಿಗೆ ಏನು ಕಷ್ಟ ಇದೆಯೋ ಏನೋ, ಹೇಳ್ಕೊಂಡ್ರೆ ಮನಸ್ಸಿಗೆ ಹಗುರ ಆಗುತ್ತೆ ಅಂತ ಕೇಳಿದೆ ಅಷ್ಟೆ. ಅದಕ್ಕೆ ಅಮನ್ ಹೇಳ್ತಾನೆ, ಸಾರಿ, ಇದು ಒಂದು ವಿಚಾರ ಬಿಟ್ಟು ಬೇರೆ ಏನು ಬೇಕಾದರೂ ನನ್ನ ಹತ್ರ ಕೇಳು, ನಾನೆಲ್ಲ ಹೇಳ್ತೀನಿ, ಆದರೆ ಇದು ಸಮಯ ಬಂದಾಗ ಮಾತ್ರ ನಾನು ಹೇಳ್ತೀನಿ. ಇಂದ ಎದ್ದು ತನ್ನ ಪ್ಯಾಕೆಟ್ನಿಂದ ಒಂದು ಸಿಗರೇಟನ್ನು ತೆಗೆದು ಸೇದೋಕ್ಕೆ ಶುರು ಮಾಡ್ತಾನೆ. ಅವನ ಮುಖದಲ್ಲಿ ಟೆನ್ಷನ್ ಇತ್ತು. ಸಿಗರೇಟ್ ಸೇದಬೇಕಾದ್ರೆ ಕೈ ನಡುಗ್ತಾ ಇತ್ತು. ಸಿಗರೇಟ್ ಸೇದಾದಮೇಲೆ ಅಮನ್ ಸೂರ್ಯ ಮತ್ತು ಅಮೃತ ಹೇಳ್ತಾನೆ, ಬನ್ನಿ ಹೋಗೋಣ, ತುಂಬ ಲೇಟ್ ಆಯಿತು, ನಿನ್ನನ್ನು ಮನೆಗೆ ಡ್ರಾಪ್ ಮಾಡಿ ನಾವು ರೂಮ್ಗೆ ಹೋಗ್ತೀವಿ ಅಂತ ಹೇಳಿ ಇಬ್ಬರು ಬೈಕ್ ಸ್ಟಾರ್ಟ್ ಮಾಡಿದ್ರು. ಅಮೃತ ಅವಳ ರೂಮಿಗೆ ಬಿಟ್ಟು ಇವರಿಬ್ಬರು ರೂಮ್ ಕಡೆ ಹೊರಟರು. ಹಾಗಾದರೆ ಅಮನ್ ಯಾರು? ಅಮನ್ಗೆ ಕಾಲ್ ಮಾಡಿದವ್ರು ಯಾರು? ಆ ಕಾಲ್ ಮಾಡಿದ್ಮೇಲೆ ಅವನಿಗೆ ಅಷ್ಟು ದೇಹದಲ್ಲಿ ವೈಬ್ರೇಷನ್ ಯಾಕಾಯಿತು, ಅಷ್ಟು ಟೆನ್ಷನ್ ಯಾಕೆ ಮಾಡ್ಕೊಂಡ? ಇದನ್ನೆಲ್ಲ ತಿಳಿಬೇಕಾದ್ರೆ ನೀವು ಮುಂದಿನ ಎಪಿಸೋಡ್ಗಳನ್ನು ನೋಡಲೇಬೇಕು. ಹಾಗಾದರೆ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಮತ್ತು ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.